ಮಾಡ್ತೀವಿ ಬಾರಿಗೆ ಕಿತ್ತು ಗಾಟೆಯಲ್ಲಿ ಪ್ರಾರಂಭ ಮಾಡ್ತೀವಿ ನಂತರ ಮೂರು ಇದು ಪ್ರತಿ ವರ್ಷ ನಡೆಯುವಂತ ಒಂದು ಕಾರ್ಯಕ್ರಮ ನಮ್ಮ ಜಿಲ್ಲೆಗೆ ಹೆಮ್ಮೆ ಇರುವಂತ ಒಂದು ಕಾರ್ಯಕ್ರಮ ಅಷ್ಟೇ ಅದು ಹೌದು ರಿಸ್ಟ್ರಿಕ್ಷನ್ ಇದೆ ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಕಡಿಮೆ ಇದೆ ಮಾಡೋ ಕಡಿಮೆ ೂರಲ್ಲಿ ಕಿತ್ತೂರಲ್ಲೇ ಮಾಡ್ತಾ ಇದೀವಿ ಆದ್ರೆ ಮೈಸೂರು ಮಾದರಿ ಮಾಡ್ಲಿಕ್ಕೆ ಆಗೋಲ್ಲ ಅದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಆದ್ರೂ ನಾವು ನಮ್ಮ ಶಕ್ತಿ ಮೀರಿ ಯಶಸ್ವಿ ಪ್ರಯತ್ನ ಮಾಡ್ತಾ ಇದ್ದಾರೆ ಯತೇಂದ್ರ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೆಂಟರಕ್ಕೆ ಏನು ಸಿದ್ದರಾಮಯ್ಯ ಅವರ ನಂತರ ಸೈದ್ಧಾಂತಿಕವಾಗಿ ಹಿನ್ನೆಲೆ ಇರ್ತಕ್ಕಂತ ವ್ಯಕ್ತಿಗಳು ಪಕ್ಷ ನಿರ್ಧಾರ ಮಾಡಬೇಕು ನಾವು ಯಾರು ಅವರ ತಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳಿದ್ದಾರೆ ಅದರ ಅಂತಿಮವಾಗಿ ಪಕ್ಷ ಶಾಸಕರು ತೀರ್ಮಾನ ಮಾಡಬೇಕು ಅದನ್ನು ಬಹಳ ದಿನಗಳಿದೆ ಕಾ ನೋಡೋಣ ಪಕ್ಷ ಮಾಡಬೇಕು ಯಾರ ನಾಯಕರ ಪ್ರಯತ್ನ ಮಾಡ್ತಾ ಇದ್ದೀವಿ ಎಲ್ಲಾರು ಜೊತೆಗಳು ಹೋಗುವಂತ ಪ್ರಯತ್ನ ಮಾಡ್ತೀವಿ ಅಂತಿಮವಾಗಿ ಪಕ್ಷ ಅಹಿಂದ ಹೋರಾಟದ ಮೂಲಕ ರಾಜಕಾರಣಕ್ಕೆ ಬಂದವರು ಅಂದ್ರೆ ಸಂಪೂರ್ಣವಾಗಿ ಅವರ ಜೊತೆ ಅಹಿಂದ ಹೋರಾಟದಲ್ಲಿ

ಸಿದ್ದರಾಮಯ್ಯ ಅವರ ನಂತರದ ಸ್ಥಾನವನ್ನ ತುಂಬು ಶಕ್ತಿ ಸತಿ ಜಾರಕಿಹೊಳಿ ಅವರಿಗಿದೆ ನಾವು ಹೇಳಲ್ಲ ಇಪ್ಪತ್ತೆಂಟರದ್ದು ಕ್ಲೇಮ್ ಅಂತ ಹೇಳಲ್ಲ ಮತ್ತೆ ನಾವು ಇಪ್ಪತ್ತು ಗಂಟೆಗೆ ತಾವೇನು ಹೇಳ್ತಾ ಬಂದಿದ್ದೀರಿ ಇದಕ್ಕೂ ಈಗಲೂ ಅದಕ್ಕೆ ಬಂದಿದ್ದೀರಾ ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸಿ ಸ್ಥಾನಕ್ಕೆ ನಾನು ಅದು ಹೇಳಿದಿಲ್ಲ ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದೀವಿ ಅದು ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡಬೇಕು ಸಿದ್ದರಾಮಯ್ಯ ಎಲ್ಲಾನು ಇವತ್ತು ಕಾಕ್ತಿಯಲ್ಲಿ ನಿರ್ಣಯ ಮಾಡ್ಲಿಕ್ಕೆ ಆಗೋಲ್ಲ ಇನ್ನೂ ಮೂವತ್ತು ತಿಂಗಳಿದೆ ನಂತರ ಏನೇ ಬೆಳವಣಿಗೆ ಆಗತ್ತೆ ಶಾಸಕರು ಅವಾಯ ವಾತಾವರಣ ಮೇಲೆ ಎಲ್ಲ ಡಿಪೆಂಡ್ ಆಗತ್ತೆ ಚರ್ಚೆ ಆಗಿದೆ ಅಷ್ಟೇ ಮಹತ್ವ ಬರಂಗಿಲ್ಲ ನೋಡಿ ಅವ್ರು ಹೇಳಿದ ಬೇಗದಕ್ಕೆ ಅಭಿಪ್ರಾಯ ತಿಳಿದಿನಿ ಎಲ್ಲರೂ ಹೇಳಲಿಕ್ಕೆ ಸ್ವತಂತ್ರ ಇದ್ದಾರೆ ಅಧಿಕಾರ ಇದೆ ಹೇಳಿದಾರಷ್ಟೇ ಮುಂದಿನ ಕಾತ್ೋಡೋ ನಷ್ಟ ಇಲ್ಲ ಅದು ಯಾವುದು ಗೊತ್ತೇ ಇಲ್ಲ ನಮ್ಗೆ ಕಾಂಗ್ರೆಸ್ ಪಕ್ಷವನ್ನು ಕೂಡ ಮುನ್ನಡೆಸೋ ಶಕ್ತಿ ಅವ್ರಿಗೆ ಅನ್ನುವಂತದ್ದು ಕೂಡ ನೋಡೋಣ ಸದ್ಯ ಎಲ್ಲ ಹೇಳ